ಈ ದೇಶದಲ್ಲಿ ಪ್ರಧಾನಿ ಮೋದಿಜಿಗಿಂತ ಜಾಣರು, ಅವರಿಗಿಂತ ಪ್ರಬುದ್ಧರು, ಅವರಿಗಿಂತ ಶ್ರೇಷ್ಠರು ಯಾರೂ ಇಲ್ಲ. ಅವರು ಇಡೀ ಜಗತ್ತಿಗೆ ನಾಯಕರು, ಅಂದ್ರೆ ವಿಶ್ವಗುರು ಅವರು. ಈ ದೇಶದ ಯಾವುದೇ ಕ್ಷೇತ್ರದ ಪರಿಣಿತರು ಏನೇ ಸಾಧನೆ ಮಾಡಿದ್ರೂ ಅದರ ಹಿಂದೆ ಮೋದಿಜಿಯ ಪಾತ್ರ ಹಾಗೂ ಮಾರ್ಗದರ್ಶನ ಇಲ್ಲದೆ ಅದು ಅಸಾಧ್ಯ. ವಿದ್ಯಾರ್ಥಿಗಳು ಪರೀಕ್ಷೆ ಹೇಗ್ ಬರಿಬೇಕು ಅನ್ನೋದ್ರಿಂದ ವಿಜ್ಞಾನಿಗಳು ರಾಕೆಟ್ ಅನ್ನ ಹೇಗ್ ಉಡಾಯಿಸಬೇಕು ಅನ್ನೋವರೆಗೆ ಎಲ್ಲವನ್ನ ಮೋದಿಜಿನೇ ಹೇಳ್ಕೊಡೋದು. ಅಂತಹ ಮೋದಿಜಿ ದಿಲ್ಲಿ ವಿಶ್ವವಿದ್ಯಾನಿಲಯದಲ್ಲಿ ಮಾಡಿರುವ ಪದವಿಯ ವಿವರವನ್ನ ನೋಡಿ ಪುಣ್ಯ ಕಟ್ಕೊಳ್ಳುವ ಭಾಗ್ಯ ಮಾತ್ರ ಭಾರತೀಯರಿಗಿಲ್ಲ. ಭಾರತೀಯರದ್ದು ಇದೆಂತಹ ದೌರ್ಭಾಗ್ಯ ನೋಡಿ. ಇಡೀ ವಿಶ್ವವನ್ನೇ ಆವರಿಸಿರುವ ಜಾಗತಿಕ ನಾಯಕ ಮೋದಿಜಿಯ ಪದವಿ ಅಂಕಪಟ್ಟಿಯನ್ನ, ಪ್ರಮಾಣ ಪತ್ರವನ್ನ ನೋಡಿ ಅದನ್ನ ತಮ್ಮ ಮಕ್ಕಳಿಗೂ ತೋರಿಸಿ, ನೋಡಿ ನೀವು ದೊಡ್ಡವರಾಗುವಾಗ ಮೋದಿಜಿ ಹಾಗೆ ಕಲಿಬೇಕು ಅಂತ ಹೇಳುವ ಸೌಭಾಗ್ಯವನ್ನ ಭಾರತೀಯರಿಂದ ದಿಲ್ಲಿ ವಿಶ್ವವಿದ್ಯಾನಿಲಯ ಕಿತ್ಕೊಂಡಿದೆ. ದಿಲ್ಲಿ ವಿವಿ ದೆಹಲಿ ಹೈಕೋರ್ಟ್ನಲ್ಲಿ ಕೊಟ್ಟಿರುವ ಹೇಳಿಕೆ ನೋಡಿದ್ರೆ ನೀವು ಒಂದೋ ಬೆಚ್ಚ ಬೀಳ್ತೀರಿ ಅಥವಾ ಬಿದ್ದು ಬಿದ್ದು ನಗ್ತೀರಿ. ಹಾಗಿದೆ ದಿಲ್ಲಿ ವಿವಿಯ ವರಸೆ. ಮೋದಿಜಿಯ ಪದವಿ ಪ್ರಮಾಣ ಪತ್ರವನ್ನ ದಿಲ್ಲಿ ಹೈಕೋರ್ಟ್ಗೆ ತೋರ್ಸೋಕೆ ನಮ್ಗೆ ಯಾವುದೇ ಸಮಸ್ಯೆ ಇಲ್ಲ, ಆದ್ರೆ ಅದನ್ನ ಜನರಿಗೆ ತೋರ್ಸೋದು ಮಾತ್ರ ಅಸಾಧ್ಯ ಅಂತ ಹೇಳ್ಬಿಟ್ಟಿದೆ ದಿಲ್ಲಿ ವಿಶ್ವವಿದ್ಯಾನಿಲಯ. ಇದೆಂತ ವಿಪರ್ಯಾಸ ಅಲ್ಲ, ಇದೆಂತ ಜೋಕು? ಮೋದಿಯವರ ಡಿಗ್ರಿ ಸರ್ಟಿಫಿಕೇಟ್ ಅನ್ನ ಕೋರ್ಟ್ಗೆ ತೋರ್ಸೋಕೆ ತಯಾರಿರುವ ದೆಹಲಿ ವಿವಿ ಸಾರ್ವಜನಿಕಗೊಳಿಸೋದಿಲ್ಲ ಅನ್ನೋದ್ರ ಮರ್ಮ ಏನು? ಅದನ್ನ ಕೇಳ್ತಿರೋರು ರಾಜಕೀಯ ಕಾರಣಕ್ಕೆ ಕೇಳ್ತಿದ್ದಾರೆ ಅನ್ನೋದು ದೆಹಲಿ ವಿವಿ ವಾದ. ಆದ್ರೆ ನಿಜವಾಗಿಯೂ ಇದನ್ನ ರಾಜಕೀಯ ಅಂತ ಅಂದ್ಕೊಳ್ತಿರೋದು ದೆಹಲಿ ವಿವಿನೇ ಅಲ್ವಾ? ಮೋದಿಯವರು ಮಾಡಿದ್ದಾರೆ ಎನ್ನಲಾದ ಡಿಗ್ರಿಯಲ್ಲಿ ವೈಯಕ್ತಿಕವಾಗಿದ್ದೇನಿದೆ? ಅದನ್ನ ಕೋರ್ಟ್ಗೆ ಮಾತ್ರ ತೋರಿಸಿ ಬಚ್ಚಿಡೋದ್ರ ಅರ್ಥ ಏನು? ದೇಶದ ಪ್ರಧಾನಿಯ ಪದವಿ ಬಗ್ಗೆ ಹೀಗೆಲ್ಲ ಗುಟ್ ಮಾಡುವಂತದ್ದಾದ್ರೂ ಏನಿದೆ? ಮೋದಿಜಿಯಂತಹ ಮಹಾನಾಯಕರ ಅಮೂಲ್ಯ ಶೈಕ್ಷಣಿಕ ಪ್ರಮಾಣ ಪತ್ರವನ್ನೇ ದೇಶದ ಜನರಿಂದ ಮರೆಮಾಚೋ ಬಗ್ಗೆ ವಿವಿನೇ ಯಾಕೆ ಹೇಳ್ತಿದೆ? ಪ್ರಧಾನಿ ಮೋದಿಯವರ ಪದವಿ ಪ್ರಮಾಣ ಪತ್ರದ ಪ್ರತಿಗಳನ್ನ ನ್ಯಾಯಾಲಯಕ್ಕೆ ತೋರಿಸಬಹುದೇ ವಿನಃ ಅಪರಿಚಿತರು ಅದನ್ನ ಪರಿಶೀಲಿಸುವಂತಿಲ್ಲ ಅಂತ ದೆಹಲಿ ವಿಶ್ವವಿದ್ಯಾನಿಲಯ ಗುರುವಾರ ದೆಹಲಿ ಹೈಕೋರ್ಟ್ಗೆ ತಿಳಿಸಿದೆ. ಆರ್ಟಿಐ ಅಡಿ ಅರ್ಜಿದಾರರಿಗೆ ಮೋದಿಯವರ ಪದವಿಗೆ ಸಂಬಂಧಿಸಿದ ಮಾಹಿತಿ ಒದಗಿಸುವಂತೆ ಕೇಂದ್ರ ಮಾಹಿತಿ ಆಯೋಗ ನೀಡಿದ್ದ ಆದೇಶ ಪ್ರಶ್ನಿಸಿ ದೆಹಲಿ ವಿಶ್ವವಿದ್ಯಾನಿಲಯ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ವೇಳೆ ಈ ವಿಚಾರ ತಿಳಿಸಲಾಗಿದೆ. ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ನ್ಯಾಯಮೂರ್ತಿ ಸಚಿನ್ ದತ್ತ ಅವರ ಮುಂದೆ ಈ ವಿಚಾರ ತಿಳಿಸಿದ್ದಾರೆ. ವಿದ್ಯಾರ್ಥಿಯೊಬ್ಬರ ಪದವಿ ವಿವರ ಕೇಳಲಾಗ್ತಿದ್ದು ಅವರು ದೇಶದ ಪ್ರಧಾನಿಯಾಗಿದ್ದಾರೆ, ನಮ್ಮಲ್ಲಿ ಮುಚ್ಚಿಡೋಕೆ ಏನೂ ಇಲ್ಲ, ವರ್ಷವಾರು ರಿಜಿಸ್ಟರ್ ನಮ್ಮ ಬಳಿ ಇದೆ, ಅಲ್ಲಿ ಎಲ್ಲವನ್ನ ಉಲ್ಲೇಖಿಸಲಾಗಿದೆ ಅಂತ ಎಸ್ಜಿ ಮೂಲಕ ದೆಹಲಿ ವಿವಿ ಹೇಳಿದೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಪಡೆದ ಬಿಎ ಪದವಿಯ ಮೂಲ ದಾಖಲೆಯನ್ನ ನ್ಯಾಯಾಲಯಕ್ಕೆ ನೀಡೋಕೆ ವಿವಿಗೆ ಯಾವುದೇ ಆಕ್ಷೇಪಣೆ ಇಲ್ಲ, ಅದನ್ನ ಪ್ರದರ್ಶನ ಮಾಡುವುದಕ್ಕೂ ಯಾವುದೇ ಹಿಂಜರಿಕೆ ಇಲ್ಲ ಅಂತ ಹೇಳಿದೆ. ಆದರೆ ಪ್ರಚಾರಕ್ಕಾಗಿ ಅಥವಾ ಕೆಲವು ಪರೋಕ್ಷ ರಾಜಕೀಯ ಉದ್ದೇಶಕ್ಕಾಗಿ ಅಪರಿಚಿತರು ಅದನ್ನ ಪರಿಶೀಲಿಸೋಕೆ ವಿವಿಯ ದಾಖಲೆಗಳನ್ನ ಒದಗಿಸೋದಿಲ್ಲ ಅಂತ ಮೆಹ್ತಾ ವಾದಿಸಿದ್ದಾರೆ. ಪ್ರಕರಣದ ತೀರ್ಪನ್ನ ನ್ಯಾಯಾಲಯ ಕಾಯ್ದಿರಿಸಿದೆ. ಈ ಹಿಂದೆ ವಿವಿಧ ಕಡೆಯ ವಾದವನ್ನ ನ್ಯಾಯಾಲಯ ಆಲಿಸಿತ್ತು. ದೆಹಲಿ ಮಾಜಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಎರಡ್ ಸಾವಿರದ ಹದಿನಾರರಲ್ಲಿ ಪ್ರಧಾನಿ ಮೋದಿ ಅವರು ತಮ್ಮ ಶೈಕ್ಷಣಿಕ ಪದವಿಗಳ ಬಗ್ಗೆ ಸ್ಪಷ್ಟನೆ ನೀಡಬೇಕು ಮತ್ತು ಅವುಗಳನ್ನ ಬಹಿರಂಗಪಡಿಸಬೇಕು ಅಂತ ದಾವೆ ಹೂಡಿದ್ರು. ತಾನು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಡಿಯುನಿಂದ ಬಿಎ ರಾಜ್ಯಶಾಸ್ತ್ರ ಕೋರ್ಸ್ನಲ್ಲಿ ಪದವಿ ಪಡೆದಿರುವುದಾಗಿ ಮೋದಿ ತಮ್ಮ ಚುನಾವಣಾ ಅಫಿಡವಿಟ್ನಲ್ಲಿ ವಿವರಿಸಿದ್ರು. ನಂತರ ದೆಹಲಿ ವಿಶ್ವವಿದ್ಯಾನಿಲಯದಿಂದ ಪ್ರಧಾನಿ ಮೋದಿಯವರ ಪದವಿಯ ವಿವರಗಳನ್ನ ಕೋರಿ ಆರ್ಟಿಐ ಅಡಿ ಎಎಪಿ ಬೆಂಬಲಿಗ ನೀರಜ್ ಶರ್ಮಾ ಅವರು ಅರ್ಜಿ ಸಲ್ಲಿಸಿದ್ರು. ಆದರೆ ಈ ಮಾಹಿತಿ ಖಾಸಗಿ ಆಗಿದ್ದು ಸಾರ್ವಜನಿಕ ಹಿತಾಸಕ್ತಿಗೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿದ ವಿವಿ ಪದವಿ ವಿವರ ಬಹಿರಂಗಪಡಿಸೋಕೆ ನಿರಾಕರಿಸಿತು.
ಎರಡ್ ಸಾವಿರದ ಹದಿನಾರರ ಡಿಸೆಂಬರ್ನಲ್ಲಿ ಶರ್ಮಾ ವಿಶ್ವವಿದ್ಯಾನಿಲಯದ ಪ್ರತಿಕ್ರಿಯೆಯ ವಿರುದ್ಧ ಸಿಐಸಿಗೆ ಅರ್ಜಿ ಸಲ್ಲಿಸಿದ್ರು. ಮಾಹಿತಿ ಆಯುಕ್ತ ಪ್ರೊಫೆಸರ್ ಎಂ ಆಚಾರ್ಯುಲು ಅವರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬಿಎ ಪದವಿ ಪಡೆದ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳ ವಿವರವುಳ್ಳ ರಿಜಿಸ್ಟರ್ ಅನ್ನು ನೀಡುವಂತೆ ಆದೇಶಿಸಿದ್ರು. ಈ ನಿರ್ಧಾರ ಪ್ರಶ್ನಿಸಿ ವಿವಿ ಎರಡ್ ಸಾವಿರದ ಹದಿನೇಳರ ಜನವರಿ ಇಪ್ಪತ್ಮೂರರಂದು ಹೈಕೋರ್ಟ್ ಮೆಟ್ಟಿಲೇರಿತ್ತು. ವಿಚಾರಣೆ ನಡೆಸಿದ್ದ ನ್ಯಾಯಾಲಯ ಎರಡ್ ಸಾವಿರದ ಹದಿನೇಳರ ಜನವರಿಯಲ್ಲಿ ಸಿಐಸಿ ಆದೇಶಕ್ಕೆ ತಡೆ ನೀಡಿತ್ತು. ಗುರುವಾರ ನಡೆದ ಪ್ರಕರಣದ ವಿಚಾರಣೆ ಸಂದರ್ಭದಲ್ಲಿ ಡಿಯು ಪರವಾಗಿ ಹಾಜರಾದ ಸಾಲಿಸಿಟರ್ ಜನರಲ್ ಮೆಹ್ತಾ ಮಾಹಿತಿ ಅರಿಯುವ ಹಕ್ಕು ಅನಿಯಂತ್ರಿತ ಹಕ್ಕಲ್ಲ ಅಂತ ವಾದಿಸಿದ್ರು. ಆರ್ಟಿಐ ಕಾಯ್ದೆಯಡಿ ವೈಯಕ್ತಿಕ ಮಾಹಿತಿ ಕೇಳುವಂತಿಲ್ಲ, ಸಾರ್ವಜನಿಕ ಹುದ್ದೆಯಲ್ಲಿರೋರನ್ನ ಬೆದರಿಸೋಕೆ ಆರ್ಟಿಐ ಕಾಯ್ದೆಯನ್ನ ಬಳಸುವಂತಿಲ್ಲ ಅಂತ ಹೇಳಿದ್ರು. ಅಲ್ಲದೆ ಆರ್ಟಿಐ ಅರ್ಜಿದಾರರು ಆರ್ಟಿಐ ಕಾಯ್ದೆಯನ್ನ ಅಣಕಿಸ್ತಿದ್ದಾರೆ ಅಂತ ಮೆಹ್ತಾ ವಾದ ಮಂಡನೆ ಮಾಡಿದ್ರು. ಇದರಲ್ಲಿ ಅರ್ಜಿದಾರರಿಗೆ ಯಾವ ಹಿತಾಸಕ್ತಿ ಇದೆ ಅನ್ನೋದನ್ನ ಅಧಿಕಾರಿಗಳು ನಿರ್ಧರಿಸಬೇಕಾಗತ್ತೆ, ಸಾರ್ವಜನಿಕ ಹಿತಾಸಕ್ತಿಯಿಂದ ಇದನ್ನ ನೀಡಬೇಕು ಅಂತ ಹೇಳ್ತಿದ್ದಾರೆ ಅಂತ ಅವರು ಹೇಳಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಒಬ್ಬರು ಉತ್ತೀರ್ಣರಾಗಿದ್ದಾರೆ, ಆ ಮಾಹಿತಿ ಅವರ ಈಗಿನ ಸಾರ್ವಜನಿಕ ಕರ್ತವ್ಯಕ್ಕೆ ಸಂಬಂಧಿಸಿದ್ದಲ್ಲ. ಹಾಗಿರುವಾಗ ಅವರು ಇದನ್ನ ರಾಜಕೀಯ ಉದ್ದೇಶಕ್ಕಾಗಿ ಕೋರ್ತಿದ್ದಾರೆ ಅಂತ ಮೆಹ್ತಾ ವಾದಿಸಿದ್ರು. ನಮ್ಮ ಬಳಿ ದಾಖಲೆ ಇದೆ, ಆದ್ರೆ ನಾವು ಅದನ್ನ ನೀಡಬೇಕು ಅಂತ ಕಟ್ಟುಪಾಡಿಲ್ಲ. ಅದನ್ನ ನಾವು ನ್ಯಾಯಮೂರ್ತಿಗಳಿಗೆ ತೋರಿಸ್ತೀವಿ. ಆರ್ಟಿಐ ಕೋರಿಕೆಯನ್ನ ತಾತ್ವಿಕವಾಗಿ ವಿರೋಧಿಸಬೇಕಾಗತ್ತೆ, ಇಲ್ಲವಾದಲ್ಲಿ ಲಕ್ಷಾಂತರ ಅರ್ಜಿಗಳ ಪ್ರವಾಹವೇ ಹರಿದು ಬರುತ್ತೆ ಅಂತ ಮೆಹ್ತಾ ಆಕ್ಷೇಪಿಸಿದ್ರು. ಈ ಸುದ್ದಿಯನ್ನು ಹಂಚಿಕೊಂಡಿರುವ ಯೂಟ್ಯೂಬರ್ ಧ್ರುವ್ ರಾಠಿ ಇದರ ಬಗ್ಗೆ ನಗುವಿನ ಎಮೋಜಿ ಹಾಕಿದ್ದಾರೆ. ಪ್ರಧಾನಿ ಪದವೀಧರರು ಅನ್ನೋದಾದ್ರೆ ಅದನ್ನ ಆ ಪದವಿ ನೀಡಿರುವ ವಿವಿ ಮುಚ್ಚಿಡುವ ಅಗತ್ಯ ಏನಿದೆ ಅನ್ನೋದೇ ಅರ್ಥವಾಗದ ಸಂಗತಿ. ಪ್ರಧಾನಿಯ ಪದವಿ ಸರ್ಟಿಫಿಕೇಟ್ ಬಗ್ಗೆ ದೇಶದ ಜನರಿಗೆ ಕುತೂಹಲ ಇರತ್ತೆ, ಅದನ್ನ ನೋಡಿ ಕಣ್ತುಂಬಿಕೊಳ್ಳುವ ಆಸೆನೂ ಇರ್ಬೋದು. ವಿದ್ಯಾರ್ಥಿಗಳ ಬಗ್ಗೆ ಮೋದಿ ಅವರು ವಿಶೇಷ ಆಸಕ್ತಿ ವಹಿಸ್ತಾರೆ, ಅವರೊಂದಿಗೆ ಪರೀಕ್ಷೆಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ಆ ವಿದ್ಯಾರ್ಥಿಗಳಿಗೂ ಪ್ರಧಾನಿಯವರ ಡಿಗ್ರಿ ಸರ್ಟಿಫಿಕೇಟ್ ಬಗ್ಗೆ ಕುತೂಹಲ ಇರತ್ತಲ್ವಾ? ಆದ್ರೆ ಯಾರಿಗೂ ತೋರಿಸೋದಿಲ್ಲ ಅಂತ ವಿವಿನೇ ಯಾಕೆ ಮೊಂಡು ಹಿಡಿದು ಕೂತಿದೆ? ಸಾರ್ವಜನಿಕವಾಗಿ ತೋರಿಸದೇ ಇರುವಂತದ್ದೇನಿದೆ? ದೇಶದ ಪ್ರಧಾನಿಯ ಪದವಿ ಬಗ್ಗೆ ಗುಟ್ಟು ಮಾಡುವಂತದ್ದಾದ್ರೂ ಏನಿದೆ? ಅಂತಹ ಅಮೂಲ್ಯ ಶೈಕ್ಷಣಿಕ ಪ್ರಮಾಣ ಪತ್ರವನ್ನೇ ದೇಶದ ಜನರಿಂದ ಮರೆಮಾಚೋ ಬಗ್ಗೆ ವಿವಿನೇ ಯಾಕೆ ಹೇಳ್ತಿದೆ? ಪ್ರಧಾನಿ ಸರ್ಟಿಫಿಕೇಟ್ ಬಗ್ಗೆ ಒಬ್ರು ಕೇಳ್ತಿರೋದನ್ನ ರಾಜಕೀಯ ಅಂತ ಯಾಕೆ ವಿವಿನೇ ಅನುಮಾನಿಸ್ತಿದೆ, ಊಹಿಸ್ತಾ ಇದೆ? ನಿಜಕ್ಕೂ ದುಃಖದ ಸಂಗತಿ ಇದು. ಈ ದೇಶದಲ್ಲಿ ಎಲ್ಲವನ್ನೂ ಮರೆಮಾಚಲಾಗ್ತಿದೆ. ಕಡೆಗೆ ದೇಶದ ಪ್ರಧಾನಿಯ ಡಿಗ್ರಿ ಸರ್ಟಿಫಿಕೇಟ್ ಅನ್ನು ಕೂಡ ಅದನ್ನ ನೀಡಿರುವ ವಿವಿನೇ ಮರೆಮಾಚ್ತಾ ಇರೋದು ಅತ್ಯಂತ ಕಳವಳಕಾರಿ ಸಂಗತಿ. ನಿಜವಾಗಿಯೂ ಇಲ್ಲಿ ಯಾರು ರಾಜಕೀಯ ಮಾಡ್ತಿದ್ದಾರೆ? ದೇಶದ ಶೈಕ್ಷಣಿಕ ಸಂಸ್ಥೆಯೊಂದು ಯಾಕೆ ತಾನೇ ನೀಡಿದ ಡಿಗ್ರಿ ಸರ್ಟಿಫಿಕೇಟ್ ಅನ್ನ ಮರೆಮಾಚುವ ರಾಜಕೀಯ ಮಾಡ್ತಿದೆ? ಅದನ್ನ ಕೊಡೋದಿಲ್ಲ, ಜನರಿಗೆ ತೋರ್ಸೋದಿಲ್ಲ ಅಂತ ಹೇಳೋಕೆ ಹೈಕೋರ್ಟ್ಗೆ ಮೋದಿ ಸರ್ಕಾರದ ಅತ್ಯುನ್ನತ ಕಾನೂನು ಅಧಿಕಾರಿನೇ ಬಂದು ವಾದ ಮಾಡ್ತಾರೆ ಯಾಕೆ? ಅಂತಹ ಮುಚ್ಚಿಡ್ಲೇಬೇಕಾದ ಗುಟ್ಟೇನಿದೆ ಆ ಪ್ರಮಾಣ ಪತ್ರದಲ್ಲಿ? ಇದು ಕೇಳಲೇಬೇಕಿರೋ ಪ್ರಶ್ನೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.